ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ನಾನು ಒಂದು ಅದ್ಭುತವಾದಂಥ ನಿಮಗೆ ಮೂರು ಮೂಲಿಕೆಗಳನ್ನು ತೋರಿಸ್ತಾ ಇದ್ದೀನಿ. ಏನೇನು ಮೂಲಿಕೆ ಅಂದರೆ, ಒಂದು ಹಳದಿ ವಿಷ್ಣುಕಾಂತಿ ಇದೆ. ಹಳದಿ ವಿಷ್ಣುಕಾಂತಿ ಬಂದು ನಮಗೆ ಏನು ಕೆಲಸ ಮಾಡುತ್ತೆ ಅಂದರೆ, ನಮಗೆ ಗುರುಬಲ ನಮಗೆ ಬಂದಿರುವಾಗ ಇದನ್ನು ವಿಷ್ಣುಕಾಂತಿನ ಮೂಲಿಕೆಯಿಂದ ನಾವು ಅದನ್ನು ಧರಿಸೋದ್ರಿಂದ ನಮಗೆ ಗುರುಬಲ ಹೆಚ್ಚಾಗುತ್ತೆ. ಸ್ವರ್ಣ ನಮಗೆ ಅದರಿಂದ ಸ್ವರ್ಣ ಲಭ್ಯವಾಗುತ್ತೆ. ಬಂಗಾರ ಬಂದು ನಮ್ಮಲ್ಲಿ ಸೇರುತ್ತೆ. ಇದು ಹಳದಿ ವಿಷ್ಣುಕಾಂತಿ ಬೇರಿನಿಂದ ನಮಗೆ ಧನ ಅದು ಸ್ವರ್ಣ ಹೆಚ್ಚಾಗುತ್ತೆ, ನಮಗೆ ಗುರುಬಲ ಹೆಚ್ಚಾಗುತ್ತೆ. ಮತ್ತು ಮಕ್ಕಳಿಗೆ ಯಂತ್ರ ಹಾಕ್ಕೊಳ್ಳೋದ್ರಿಂದ ಅವ್ರಿಗೆ ವಿದ್ಯಾ ಪ್ರಾಪ್ತಿ ಆಗುತ್ತೆ, ಬುದ್ಧಿ ಪ್ರಾಪ್ತಿ ಆಗುತ್ತೆ, ವಿದ್ಯೆ ಹೆಚ್ಚಾಗುತ್ತೆ, ಅವ್ರಿಗೆ ಜ್ಞಾನೋದಯ ಹೆಚ್ಚಾಗುತ್ತೆ. ಮತ್ತು ಮೂರನ್ನು ಕೂಡ ಸೇರಿಸಿ ಹಾಕೋಬೇಕು. ಮತ್ತು ಬಿಳಿ ವಿಷ್ಣುಕಾಂತಿ ಬಿಳಿದು ಬಂದು ಲಕ್ಷ್ಮಿ ಆಕರ್ಷಣೆ ಮಾಡುತ್ತೆ. ಲಕ್ಷ್ಮಿ ಗುರುಗೂ ಲಕ್ಷ್ಮಿಗೂ ಅದ್ಭುತವಾದಂಥ ಒಳ್ಳೆಯ ಒಂದು ಇದಿದೆ. ಆ ಲಕ್ಷ್ಮೀನೂ ಗುರು ಇಬ್ಬರೂ ಸೇರಿದಾಗ ಇನ್ನೂ ಅದ್ಭುತವಾದಂಥ ನಮಗೆ ಲಕ್ಷ್ಮೀ ಕಟಾಕ್ಷ ಆಗುತ್ತೆ, ಲಕ್ಷ್ಮೀ ಪ್ರಾಪ್ತಿ ಆಗುತ್ತೆ, ಸರಸ್ವತಿ ವಾಕ್ಸಿದ್ಧಿ ಆಗುತ್ತೆ, ಲಕ್ಷ್ಮಿಯ ಅನುಗ್ರಹ ಆಗುತ್ತೆ ನಮಗೆ. ಬಿಳಿಯ ನಮಗೆ ವಿಷ್ಣುಕಾಂತಿಯಿಂದ ಆ ಬಿಳಿ ವಿಷ್ಣುಕಾಂತಿ ನಮಗೆ ಒಂದು ಕಾರ್ಯ ಮಾಡುತ್ತೆ, ಹಳದಿ ವಿಷ್ಣುಕಾಂತಿ ಒಂದು ಕಾರ್ಯ ಮಾಡುತ್ತೆ, ಬ್ಲೂ ವಿಷ್ಣುಕಾಂತಿ ಇನ್ನೂ ನಮಗೆ ಎಲ್ಲಿ ನಮಗೆ ಶನಿ ದೋಷ ನಮ್ಮನ್ನು ತುಂಬ ಕಾಡ್ತಾ ಇದೆಯೋ, ಅಷ್ಟಮ ಶನಿ ನಮಗೆ ಕಾಡ್ತಾ ಇದೆಯೋ, ನಮಗೆ ಅಷ್ಟಮ ಶನಿಯಿಂದ ನಾನಾ ವಿಧದಲ್ಲಿ ತೊಂದರೆಗಳು ಅನುಭವಿಸ್ತಾ ಇದ್ದರೆ ಆ ಅಷ್ಟಮ ಶನಿ ಕಾಟನ್ನು ಕೂಡ ನಮಗೆ ನಿವಾರಣೆ ಆಗುತ್ತೆ. ವಿಷ್ಣುಗೆ ಕೃಪೆಗೆ ನಾವು ಪಾತ್ರರಾಗ್ತೀವಿ. ವಿಷ್ಣು ಭಗವಾನನಿಗೆ ನಾವು ಅವರ ದೃಷ್ಟಿಗೆ ಪಾತ್ರರಾಗ್ತೀವಿ. ವಿಷ್ಣುವಿಗೆ ಇದು ಪ್ರಿಯವಾಗಿರೋಂಥ ಒಂದು ಈ ಹೂವು, ಹೂವಿನಿಂದ ಅರ್ಚನೆ ಮಾಡೋದ್ರಿಂದ ನಮಗೆ 100 ಜನ್ಮ ಪಾಪಗಳು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳಿದ್ದಾರೆ. ಅಂಥದ್ದು ವಿಷ್ಣುಕಾಂತಿಯ ಪುಷ್ಪಗಳಿಂದ ನಾರಾಯಣನಿಗೆ ಅರ್ಪಿಸೋದ್ರಿಂದ ಭಾಳ ಅದ್ಭುತವಾದಂಥ ನಮಗೆ ಶಕ್ತಿ ದೊರೆಯುತ್ತೈತೆ. ಆ ಬ್ಲೂ ಕಲರ್ನ ವಿಷ್ಣುಕಾಂತಿ ಬೇರು, ಹಳದಿ ವಿಷ್ಣುಕಾಂತಿ ಬೇರು ಮತ್ತು ಬಿಳಿ ವಿಷ್ಣುಕಾಂತಿ ಬೇರು, ಇವು ಮೂರನ್ನು ಸೇರಿಸ್ಬಿಟ್ಟು ಅದರಲ್ಲಿ ನಾವು ಒಂದು ಸ್ವಲ್ಪ ಬಂಗಾರ, ಒಂದು ಚಿಟಿಕೆ ಬಂಗಾರ, ಒಂದು ಚಿಟಿಕೆ ಬೆಳ್ಳಿ, ಒಂದು ಸ್ವಲ್ಪ ಮುತ್ತು, ಇದನ್ನೆಲ್ಲ ಮತ್ತು ಅದಕ್ಕೆ ಇನ್ನೂ ಹಲವಾರು ಮೂಲಿಕೆಗಳು ಇವೆಲ್ಲ ಹಾಕಿ ಇದನ್ನು ನಾವು ಕಟ್ಕೊಳ್ಳೋದ್ರಿಂದ ಬಂಗಾರವಾಗಿ ನಮ್ಮ ಜೀವನ ಬೆಳಗುತ್ತೆ. ಬಂಗಾರವಾಗಿ ನಮ್ಮ ಜೀವನ ಬೆಳಗಿ ನಾವು ಆನಂದವಾಗಿರ್ತೀವಿ. ಮನೆ ಬೇಕಾ, ಮನೆ ನಾವು ಏನು ಅಂದ್ಕೊಂಡಿರ್ತೀವೋ ಅದು ದೊರಕುತ್ತೆ. ನಾವೇನು ಅಂದ್ಕೊಳ್ತೀವೋ ಅದು ನಮಗೆ ಸಿಕ್ಕುತ್ತೆ. ಮಹಾಲಕ್ಷ್ಮಿಯ ಆಶೀರ್ವಾದ ಸಿಗುತ್ತೆ. ಮಹಾಲಕ್ಷ್ಮಿಯ ದೃಷ್ಟಿಗೆ ಪಾತ್ರರಾಗ್ತೀವಿ. ಅವಳ ಕರುಣೆಯ ದೃಷ್ಟಿ ನಮ್ಮ ಮೇಲೆ ಬಿರಿದು ಅಂದಾಗ ನಾವು ಎಲ್ಲೋ ಕೋಟಿ ಕೋಟ್ಯಾಧಿಪತಿಗಳಾಗೋಗ್ತೀವಿ. ಆ ತಾಯಿಯ ನಗು ಮುಖವು ನಮ್ಮ ಮೇಲೆ ಬೀರಿದಾಗ ನಾವು ಕೋಟ್ಯಾಧಿಪತಿಗಳಾಗ್ತೀವಿ. ಆ ತಾಯಿ ನಗೆ ಮುಖನ ಅವಳ ದೃಷ್ಟಿ ನಮ್ಮ ಮೇಲೆ ಬೀಳಬೇಕು ಅನ್ನೋದಕ್ಕೋಸ್ಕರ ನಾವು ಎಷ್ಟೆಲ್ಲ ಕಷ್ಟಪಡ್ತೀವಿ ಪ್ರಿಯ ವೀಕ್ಷಕರೇ. ಅದರಿಂದ ಇಂಥವೆಲ್ಲ ನಾವು ಇದ್ರ ಜೊತೆಯಲ್ಲಿ ಅಂಜನಾ ಕಲ್ಲು ಸ್ವಲ್ಪ ಹಾಕೋಬೇಕು. ಅಂಜನಾ ಕಲ್ಲು, ಅರಿಶಿನ, ಅರಿಶಿನ ಅಂದರೆ ಅರಿಶಿನ ಪುಡಿ ಅಲ್ಲ, ಅರಿಶಿನ ಕೊಂಬು, ಮತ್ತು ಇನ್ನೂ ಹಲವಾರು 3 ಥರದ ಅರಿಶಿನಗಳಿದ್ದಾವೆ. 3 ಥರನ ಅರಿಶಿನ ಕೊಂಬು ಹಾಕೋಬೇಕು. 3 ಥರ ಬೇರಿಗೆ 3 ಥರ ಅರಿಶಿನ ಕೊಂಬು ಹಾಕಬೇಕು. ಮತ್ತು ಇದಕ್ಕೆ ಬೆಳ್ಳಿ ಬಂಗಾರ ಮುತ್ತು ಹಾಕೋಬೇಕು. ಮತ್ತು ಇನ್ನು ಇದಕ್ಕೆ ಇನ್ನೂ ಹಲವಾರು ರೀತಿಯಲ್ಲಿ ಇದಕ್ಕೆ ಮೂಲಿಕೆಗಳಿದ್ದಾವೆ. ಇನ್ನೂ ಹಲವಾರು ವಸ್ತುಗಳು ಹಾಕಬೇಕು. ಇವೆಲ್ಲ ಹಾಕಿ ನೀವು ಧರಿಸೋದ್ರಿಂದ ನೀವು ಹೇಳಿದಂಥ ಕಾರ್ಯ ಜಯಕಾರ್ಯವಾಗುತ್ತೆ. ಬಂಗಾರ ಬೆಳ್ಳಿ ನಿಮಗೆ ಸ್ವರ್ಣ ಎಲ್ಲ ನಿಮ್ಮ ಹತ್ರ ಬಂದು ಸೇರುತ್ತೆ. ದಿನೇ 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 ನೀವು ಅಭಿವೃದ್ಧಿ ಆಗ್ತೀರಾ. ಇದನ್ನು ಪರೀಕ್ಷೆ ಮಾಡಿ ಇದರಿಂದ ನಿಮ್ಗೇನೆಲ್ಲ ಲಾಭ ಆಗುತ್ತೆ ಅನ್ನೋದು ನಿಮಗೆ ತಿಳಿತೈತೆ. ಇದು ಎಂದಿಗೂ ಸುಳ್ಳಲ್ಲ. ಇದನ್ನು ನಾನು ಅನುಭವಿಸಿರೋದಕ್ಕೆ ನಿಮಗೆ ನಾನು ತಿಳಿಸ್ತಿದ್ದೀನಿ. ಹಳದಿ ಎಲ್ಲೂ ಸಿಗಲ್ಲ, ನಾನು ಎಲ್ಲೂ ನೋಡಿಲ್ಲ. ಈ ಇದು ಪುಷ್ಯ ನಕ್ಷತ್ರದಲ್ಲಿ ನನಗೆ ಇದು ಸಿಕ್ತು. ರವಿ ಪುಷ್ಯದಲ್ಲಿ ನನಗೆ ಭಾಳ ಖುಷಿಯಾಯಿತು. ಇದು ಯೆಲ್ಲೋ ಕಲರ್ ಸಿಕ್ಕಿದ್ದಕ್ಕೆ. ಇದು ಗುರುನೇ ನನಗೆ ಅನುಗ್ರಹಿಸಿದ್ದಾರೆ ಅಂದ್ಬಿಟ್ಟು ಅದನ್ನು ನಾನು ತಗೊಂಡು ಬಂದು ಭಾಳ ಖುಷಿಯಾಗಿ ಅದನ್ನು ನಿಮಗೂ ತೋರಿಸಿ, ಇದನ್ನು ನಿಮಗೂ ಎಲ್ಲನ ದೊರಕಿದಾಗ ನೀವು ಇದನ್ನು ಪರಿಹಾರ ಮಾಡ್ಕೊಳ್ಳಿ, ಇದರಿಂದ ಇಷ್ಟೆಲ್ಲ ಲಾಭ ಐತೆ ಅನ್ನೋದಕ್ಕಾಗಿ ನಿಮಗೆ ಇದನ್ನು ನಾನು 3 ವಿಷ್ಣುಕಾಂತಿಯ ಗಿಡಗಳನ್ನ ನಾನು ತೋರಿಸ್ತಾ ಇದ್ದೀನಿ. ವಿಷ್ಣುಕಾಂತಿ ಗಿಡಗಳಿಂದ ಏನೇನು ಲಾಭ ಆಗುತ್ತೆ ಅನ್ನೋದು ನಿಮಗೆ ಮುಂದೆ ತಿಳಿಸ್ತೀನಿ. ಇನ್ನೂ ತಿಳಿಸ್ತಾ ಹೋಗ್ತೀನಿ. ಇನ್ನೂ ಹಲವಾರು ಇದ್ದಾವೆ, ಒಂದೇ ಅಲ್ಲ. ಗಂಡ ಹೆಂಡತಿ ಅನ್ಯೋನ್ಯವಾಗಿರ್ಬೋದು, ಸ್ತ್ರೀ ಪುರುಷ ವಶೀಕರಣ ಆಗುತ್ತೆ. ಮತ್ತು ನೀವು ಇಷ್ಟಪಟ್ಟಂಥವ್ರನ್ನ, ನೀವು ಇಚ್ಛೆ ಪಟ್ಟವ್ರನ್ನ, ನೀವು ಇಚ್ಛೆ ಪಟ್ಟಂಥವ್ರನ್ನ ನೀವು ಅವ್ರನ್ನ ನೀವು ಇಷ್ಟಪಡ್ಬೋದು. ಅವರು ನಿಮ್ಮ ವಶವಾಗ್ತಾರೆ. ಮತ್ತು ನೀವು ಒಂದು ಭೂಮಿ ಇಷ್ಟಪಡ್ತೀರಾ, ಒಂದು ಹೆಣ್ಣು ಇಷ್ಟಪಡ್ತೀರಾ, ಒಂದು ಬಂಗಾರ ಇಷ್ಟಪಡ್ತೀರಾ, ಏನು ಇಷ್ಟಪಡ್ತೀರಾ ಅದೆಲ್ಲ ನೀವು ಗಳಿಸೋ ಅಂಥ ಯೋಗ ಇದರಲ್ಲಿ 3 ಬೇರಿನಲ್ಲಿ ಬರುತ್ತೆ. ಪ್ರಿಯ ವೀಕ್ಷಕರೇ, ಇದನ್ನು ಪರೀಕ್ಷೆ ಮಾಡಿ ನೋಡಿ, ಇದರ ಮಹಿಮೆ ಏನು ಅನ್ನೋದು ನಿಮಗೆ ತಿಳಿತೈತೆ. ತಿಳಿದಾದ ಮೇಲೆ ನೀವು ನನಗೆ ಹೇಳಿ, ಆವಾಗ ನಿಮಗೆ ನಾನಿನ್ನೂ ಇನ್ನೂ ಅದ್ಭುತವಾದಂಥ ವಿಷಯಗಳು ಹೇಳ್ತೀನಿ. ಪ್ರಿಯ ವೀಕ್ಷಕರೇ, ಅಡಗಿರೋದು ತುಂಬ ಇದೆ, ಎಷ್ಟೋ ರಾಶಿಗಳಿದ್ದಾವೆ ಈ ಮೂಲಿಕೆಗಳಿಂದ. ಮೂಲಿಕೆಗಳಿಂದ ಏನೇನಿದ್ದಾವೆ ಏನೇನಿಲ್ಲ ಅನ್ನೋದೆಲ್ಲ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಇಂಥವೆಲ್ಲ ಮೂಲಿಕೆಗಳಿದ್ದಾವೆ ಅನ್ನೋದಕ್ಕೆ ತಿಳಿಸ್ತಾ ಇದ್ದೀನಿ. ಇನ್ನೊಂದು ಮೂಲಿಕೆ ಇದೆ, ಅದು ಬಂದು ಶಿವನ ರಂಬು ಅಂತ. ಅದು ಬಂದು ಶಿವ, ಅದು ದೇವತೆಗಳನ್ನ ಆಕರ್ಷಣೆ ಮಾಡುತ್ತೆ. ಆ ದೇವತೆಗಳನ್ನ ಆಕರ್ಷಣೆ ಮಾಡುತ್ತೆ. ದೇವತೆಗಳನ್ನ ನಾವು ವಶ ಮಾಡ್ಕೋಬೋದು. ಅದ್ರ ಜೊತೆಯಲ್ಲಿ 3 ಮೂಲಿಕೆ ಹಾಕಬೇಕು. ಅದು ಮೂರು ಮೂಲಿಕೆ ಯಾವುದು ಅಂದರೆ, ಮತ್ತು ಇದು ಶಿವನಾರಂಬು, ಕುಪ್ಪೆಮಣಿ ಮತ್ತು ಅದಕ್ಕೆ ಮರಳು ಮಾತಂಗಿ, ಇದನ್ನು ಮೂರೂ ಹಾಕಿ ಅದನ್ನು ಕಪ್ಪು ಕಪ್ಪು ಮಾಡಿ ನಾವು ಅದನ್ನು 21 ದಿವಸ ಪೂಜೆಗಿಟ್ಟು ನಾವು ಧರಿಸೋದ್ರಿಂದ ನಾವು ಇಷ್ಟಪಟ್ಟಂಥ ದೇವಿ ನಮ್ಗೆ ಆಕರ್ಷಿತರಾಗ್ತಾರೆ. ಅಂಥದ್ದೊಂದು ಆ ಮೂಲಿಕೆನೂ ತೋರಿಸ್ತೀನಿ, ಅದು ನೋಡ್ಕೊಳ್ಳಿ. ನಿಮಗೆ ಇಷ್ಟವಾಗಿದ್ದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.